ಏನಪ್ಪ Sanju samsung, ಇವತ್ತು ನಮಗ ನಿಮಗ ಕುಸ್ತಿ ಐತಿ, ನೆನಪೈತೆ ಇಲ್ಲೋ? ಏನು ಮರ್ತದ್ಯೋ? ಏನು ಬಂದ್ ಎಬ್ಸುನು? ಏನಾಗ್ಲಿ ಇವತ್ತು ನಿಮ್ಮ ನಿಮ್ಮನ್ನ ತಿರ್ ತಿರ್ಗಾಡಿ ಬರ್ತ ತಿರ್ಕೊಂಡ್ ತಿನ್ನಾಕ ಹಚ್ಚಿ ಬಿಡ್ತೀವಿ ನೋಡ. ಯಾವ ಬೇಕಾದ್ ಬರ್ಲಿ, ಯಾವ ಪರಾಗ ಬರ್ಲಿ, ಪರಪರಿ ಬರ್ಲಿ, ಯಾವ ಬೇಕಾದ್ ಬಂದ್ರ ಒಟ್ಟ ಸರ್ಲ ಕೊಡಲ್ಲ ಇವತ್ತು. ನೀವು ಬರ್ರಿ, ಯಾವ ಬರ್ರಿ, ಯಾವ ಬೇಕಾದ್ ಬರ್ರಿ ಇವತ್ತ. ನೀವಂತೂ ಐದು ಮ್ಯಾಚ್ನ್ಯಾಗ ಒಂದು ಮ್ಯಾಚ್ ಗೆದ್ದಿಲ್ಲ, ಸತತ ಐದು ಮ್ಯಾಚ್ ಸೋಲ್ಕೋತ ಬಂದರಿ.
No, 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 no.
ನೀವೇನ್ ನಮ್ ಜೊತೆ ಗೆಲ್ತೀರಿ? ಹೋಗೋ ನಿಮ್ಮನ್ನ ಹೋಗ್ರಿ. ಓ ಕೊಹ್ಲಿ ಕಾಕ, ಈಗ ಸತತವಾಗಿ ಐದು ಮ್ಯಾಚ್ ಸೋತಿರ್ಬೋದು ನಾವು, ಆದ್ರೆ ಇವತ್ತು ಕಂಗೆಟ್ ಕೂತದೇವು. ಒಟ್ಟು ಯಾರನ್ನ ತಿನ್ಲಿ ಯಾರನ್ನ ಬಿಡ್ಲಿ ಅನ್ನಂಗ ಒಟ್ಟ ನಮ್ಮ ಹುಲಿಗಳೆಲ್ಲ ಹೊಸದ್ ಕೂತಾವ. ಒಟ್ಟ ಇವತ್ತು ನಿಮ್ಮನ್ನಂತೂ ತಿರ್ ತಿರ್ಗಾಡ್ ತಿರ್ಕೊಂಡ್ ತಿನ್ನಾಕ ನಾವು ಹಚ್ಚೇ ಬಿಡ್ತೀವಿ. ಎಲ್ಲ ನಮ್ಮ ಹುಡುಗರು ಒಟ್ಟ ರೆಡಿ ಆಗಿ ಕೂತಾವು, ಒಟ್ಟ ಫುಲ್ ತಯಾರಾಗಿ ಕೂತಾವ. ನೀವು ಬರ್ಲಿ ಯಾರು ಬರ್ಲಿ ಇವತ್ತು ಸಡ್ಲ ಕೊಡಲ್ಲ. ಒಟ್ಟ ತಿರ್ ತಿರ್ಗಾಡ್ ಬಡಿದೈತಿ, ತಿರ್ಕೊಂಡ್ ತಿನ್ನಾಕ ಹಚ್ಚದೈತಿ. ಜೈ RCB ಅಂದವ್ರನ್ನೆಲ್ಲ ಒಟ್ಟು ಮನೆಗೆ ಕಳ್ಸೋದೈತಿ. ಹೌದಾನ Sanju samsung? ನೋಡೇ ಬಿಡ್ತೀವಿ ಬರ್ರಿ, ನಿಮ್ಮ ತಿಂಡಿನ ನೋಡ್ತೀವಿ ಬರ್ರಿ.
No, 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 no.
ಯಾಕೋ ತಿಂಡಿನ ಭಾಳ ಆಗೈತಿ, ನಿಮ್ಮ ಮಾತನ್ಯಾಗ ತಿಂಡಿ ಹೆಚ್ಚಾಗೈತಿ. ನೋಡೇ ಬಿಡ್ತೀವಿ ಇವತ್ತು ಸಂಜೆಕ ನಾವು ನೀವು ತಿಂಡಿ ನೋಡೇ ಬಿಡ್ನು. ಯಾವ ಕುಸ್ತಿ ಒಳಗೆ ಗೆಲ್ತಾನ ನೋಡೇ ಬಿಡ್ನು. ಬಂದೇ ಬಿಡ್ರಿ ಇವತ್ತು ಸಂಜೆಕ. ಓ ಕೊಹ್ಲಿ ಕಾಕ, ಯಾಕೆ ತಲೆ ಕೆಡಿಸ್ಕೊಳತ್ತಿ? ನಾವ್ ಅದೀವು, faf ಅದೀವು, ಡಿಕ್ಕಿ ಅದೀವು, ಎಲ್ಲ ನಮ್ಮ ಹುಡುಗರು ತಿಂಡಿಲಿ ತಯಾರಾಗಿ ಕೂತಾವ. ಸತತವಾಗಿ ಆರು ಮ್ಯಾಚ್ ನಾವು ಗೆದ್ಕೊಂಡ್ ಬಂದದೀವು. ಇವು ಐದು ಮ್ಯಾಚ್ನ್ಯಾಗ ಐದಕ್ಕೂ ಐದು ಸೋತ್ಕೋತೀವಿ ಬಂದಾವು. ಇವ್ರಿಗೆ ನಮಗೆ ಯಾಕೆ ಕಂಪೇರ್ ಮಾಡ್ತಿ? ನಾ ಅದನಿ faf ಡುಪ್ಲೆಸಿಸ್ ಹೆಂಗೆ ಅದಾನೆ, ಹೋದ ಮ್ಯಾಚ್ ಹೆಂಗೆ ಆಡಿ ನೋಡಿದ್ದಿಲ್ಲ. ಐದು ಮ್ಯಾಚ್ ಆಯ್ತು, ನಾನು ಫುಲ್ ಕನ್ಸಿಕ್ಯೂಟಿವ್ಲಿ ಆಡತ್ತೀನಿ. ಒಟ್ಟ ಇವ್ರನ್ನ ತಿರ್ತಿರ್ಬಾರ್ದು, ತಿರ್ಕೊಂಡು ತಿನ್ನಕ್ಕೆ ಹಚ್ಚಿ ಬಿಡ್ನು.
No, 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 no.
ಹೊಡಿ ಶಾವ್ಗ್ಯಾನ ಮಜ್ಜಿಗೆ, ಯಾವ ಬೇಕಾದ ಬರ್ಲಿ, ಸಡ್ಲ ಕುಡ್ದು ಬೇಡ. ಒಟ್ಟ ತಿರ್ತಿರ್ಬಾರ್ದು, ತಿರ್ಕೊಂಡು ತಿನ್ನಕ್ಕೆ ಹಚ್ಚಿ ಬಿಡ್ನು. ಒಟ್ಟ ತಲೆ ಕೆಡ್ಸ್ಕೊಬೇಡ ನೀ, ನಾ ಅದನಿ, ಒಟ್ಟ ಅಂಜಬೇಡ. ಓ faf ಡುಪ್ಲೆಸಿಸ್, ನೀ ಕ್ಯಾಪ್ಟನ್ ಅದಿ, ನನಗೂ ಗೊತ್ತೈತಪ್ಪ. ಸಮಾಧಾನ ಮಾಡ್ಕೊ, ಸಮಾಧಾನ. ಇವತ್ತಿನ ಮ್ಯಾಚ್ ಸಡ್ಲ ಕೊಡಲ್ಲ. ಒಬ್ಬ ಶಂಬರ್ ಹೊಡಿತಾನ, ಇಪ್ಪತ್ತು ಬಾಲ್ನ್ಯಾಗ ಶಂಬರ್ ಹೊಡಿಬೇಕಂತ ಮಾಡೀನಿ. ಈಗ ಒಂದ್ ಎರಡ್ ಮೂರ್ ಮ್ಯಾಚ್ ಆತ್ ನನಗ ಪಕ್ಕ ಆಡಕ್ ಆಗತ್ತಿಲ್ಲ. ಇವತ್ ಮಾತ್ರ ನೋಡಕ್ಕೆ ನಿಮ್ಮ RCB ಅವ್ರನ್ನ ತಿರ್ ತಿರ್ಗಾಡ್ಬಾರ್ದು, ತಿರ್ಕೊಂಡ್ ತಿನ್ನಕ್ ಹಚ್ಚಿ ಬಿಡ್ತೀನಿ. ಹೊಡಿ ಶಾವ್ಗ್ಯಾನ ಮಜ್ಜಿಗೆ. ಇದಕ್ಕೆ ನೀ ಏನತ್ತಿಪ್ಪ ಕ್ಯಾಪ್ಟನ Sanju samsung?
No, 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 no.
ಇವ್ರನ್ನ ಒಟ್ಟ ತಿರ್ ತಿರ್ಗಾಡ್ಬಾರ್ದು, ತಿರ್ಕೊಂಡ್ ತಿನ್ನಕ್ ಹಚ್ಚಿ ಬಿಡ್ನು. ಬಾಲಿಂಗ್ ಒಳಗಂತ ನಮ್ಮ ಹುಡುಗರು ಚಾಲ ಮತ್ತ ಅಶ್ವಿನ ಫುಲ್ ತಿಂಡಿಲಿ ಅದಾರು. ಮತ್ತ ಬ್ಯಾಟಿಂಗ್ ಒಳಗಂತ ನಾ ಅದಾನಿ, ನೀ ಅದಿ. ಮತ್ತ ಒಟ್ಟ ತಿಂಡಿಲಿ ಬಟ್ಲರ್ ಅಂತ ಹೋಗ್ಯಾನ ಸುಳಿ ಮಗ, ಹೋಗ್ಲೇವ. ಒಟ್ಟ ಉಳ್ಕಿದ ಹುಡುಗರ್ನೆಲ್ಲ ಕರ್ಕೊಂಡು ಒಟ್ಟ RCB ಅವ್ರನ್ನ ತಿರ್ ತಿರ್ಗಾಡ್ಬಾರ್ದು, ತಿರ್ಕೊಂಡ್ ತಿನ್ನಕ್ ಹಚ್ಚಿ ಬಿಡ್ನು. ಒಟ್ಟ ತಲೆ ಕೆಡ್ಸ್ಕೊಬೇಡ ನೀ. ಒಟ್ಟ ಇವತ್ತು ಇಪ್ಪತ್ತು ಇಪ್ಪತ್ತೈದು ಬಾಲ್ನ್ಯಾಗ ಶಂಬರ್ ಹೊಡೆದ ಬಿಡ್ತಾನ. ಯಾವ ಬೇಕಾದ ಬರ್ಲಿ, ಬಾಲಿಂಗ್ ಒಳಗೆ ಸಿರಾಜರೇ ಬರ್ಲಿ, ಯಾವ ಸ್ವಪ್ನಿಲರೇ ಬರ್ಲಿ, ಒಟ್ಟ ಸರ್ಲು ಕೊಡಲ್ಲ. ತಿರ್ ತಿರ್ ಬಡಿದೈತಿ, ತಿರ್ಕೊಂಡ್ ತಿನ್ನಕ್ ಹಚ್ಚದೈತಿ. ತಲೆ ಕೆಡ್ಸ್ಕೊಬೇಡ, ಒಟ್ಟ ನಾ ಅದನಿ ಇವತ್ತು.
No, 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 no.
ಲೇ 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 ರಿಯಾನ ಪರಾಗ, ನನಗ ನಿನಗ ಒಟ್ಟ ಒಂದ್ ರನ್ನ ಎರಡ್ ರನ್ನ ಅಟ್ರಾಗ ಫರಕ್ಕಿದೆ. ಈಗ ನೂರ್ ರನ್ನ ದೇಡ್ ನೂರ್ ರನ್ನ ಫರಕ್ ಉಳ್ದದಿ. ನೀ ಏನ್ ನಾನು ಹೊಡಿತಿ? ಸುಮ್ ಕುಂಡ್ರಾಕು ನೀನು, ಸುಮ್ ಕುಂಡ್ರ. ನನ್ನ ಹೊಡಿದಾಗತ್ತೆ ನಮ್ಮ RCB team ಏನ್ ಹೊಡಿತಿ? ನಮ್ಮ ಹುಡುಗರೆಲ್ಲ ಹೆಂಗದಾರ ನಿನಗೆ ಗೊತ್ತೈತಿಲ್ಲ, ಫುಲ್ ತಯಾರಾಗಿ ಕೂತಾರ. ಒಟ್ಟ ಆರಕ್ಕೆ ಆರು ಮ್ಯಾಚ್ ಆರಕ್ಕೆ ಆರು ಕನ್ಸಿಕ್ಯೂಟಿವ್ಲಿ ಗೆದ್ಕೊಂಡ್ ಬಂದಾರ. ನೀನು ನೀವೇನ್ ಹೊಡಿತೀರಿ? ಐದಕ್ಕೆ ಐದು ಸೋತ್ಕೊಂಡ್ ಕೂತಾರಿ. ನಿಮ್ ನಮ್ಮನ್ನ ಹೊಡಿಬೇಕಾದ್ರೆ ನೀವು ಇನ್ನೊಂದ್ ಜನ್ಮ ಹುಟ್ಟಿ ಬರ್ಬೇಕು. ಈ ಸಲ ನಿಮ್ಮನ್ನ ಹೊಡೆದ ಆಮೇಲೆ ಎಸ್ ಆರ್ ಎಚ್ ದವ್ರನ್ನ ಹೊಡೆದ ಕೆ ಕೆ ಆರ್ದವ್ರನ್ನ ತಿರ್ಗಿ ತಿರ್ಗಾಡಿ ಬಡ್ದು ತಿರ್ಕೊಂತನ ಕಚ್ಚಿ ಗಂಭೀರ್ನ ಅರಿಬಿ ಚಡ್ಡಿ ಎಲ್ಲ ಉಳ್ಳಾಡ್ಸಿ ಕಳಿಸಿ ಕಳಿಸ್ಬಿಡ್ತೀವಿ ನೋಡಕ್ಕೆ.
No, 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 no.
ಯಾವ ಬೇಕಾದ್ ಬರ್ಲಿ, ನಮ್ಮ ಜೋಡಿ ಬಂದವನಂತೂ ಸಡ್ಲ ಕೊಡಲ್ಲ ಈ ಸಲ. ಒಟ್ಟು ತಿರ್ತಿರ್ಬೇಡ ಬಿಡದೈತಿ, ತಿರ್ಕೊಂತನ ಕಚ್ಚೋದೈತಿ ಇಟ್ಟ ನಮ್ ತಗ. ಕೊಹ್ಲಿ ಮಾಮ, ನಾ ಅದನ್ನಿ, ನೀ ಯಾಕೆ ಅಂಜಾತದಿ? ಕೊಹ್ಲಿ ಮಾಮ, ಒಟ್ಟ ತಲೆ ಕೆಡ್ಸ್ಕೊಬೇಡ ನೀ. ನೋಡಿದಿಲ್ಲ ಹೋದ ಮ್ಯಾಚ್ ಹೆಂಗ್ ಆಡೀನಿ ನಾ? Maxi mixie Pepsi sexy full sexy ಆಗ್ಯದ ನೀ. ಒಟ್ಟ ಹೋದ ಮ್ಯಾಚ್ ಅಂತೂ ಫುಲ್ ಲಯ ಬಂದೈತಿ ನನಗಂತೂ. ಇನ್ಕತನ ಆಡಿರ್ಲಿಕ್ಕ ಬಿಡೋಲ್ಯಾಕ ನಾ. ಇನ್ಕತನ ಎಂಟು ಹತ್ತು ಮ್ಯಾಚ್ ಒಟ್ಟ ಆಡಿಲ್ಲು, ಒಟ್ಟ ಬಿಡೋಲ್ಯಾಕ. ಇನ್ನು ನೋಡಕ್ಕೆ ಇನ್ನು ನನ್ನ ರುದ್ರಾವತವ್ರನ್ನ ನೋಡ್ದವ್ರೆಲ್ಲ ಆರಾರ್ದವ್ರಂತೂ ಒಬ್ಬ ಹೋದ ಸಲ ಹೆಂಗ ವರ್ಲ್ಡ್ ಕಪ್ನ್ಯಾಗ ದೋನ್ಶೆ ಬಡ್ದಿನಿ ನೋಡು, ಹಂಗ ಈಗ I P ಎಲ್ನ್ಯಾಗ ಒಟ್ಟ ಶಿಸ್ತ ಒಮ್ಮೆರೆ ದೋನ್ಶೆ ಬಡಿಬೇಕಂತ ಫುಲ್ ಫುಲ್ ಮದ ಬಂದೈತಿ ನನಗೂ.
No, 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 no.
ಈ ಸಲ ಹೊಡೆದ ಬಿಡ್ತಾನ ಅದನ್ನ, ಒಟ್ಟ ತಲೆ ಕೆಡ್ಸ್ಕೊಬೇಡ ನೀ. ಒಬ್ಬ ಶಾಂಬೂರ್ ಯಾಕೆ ಹೊಡೆದ ಬಿಡ್ತಾನ. ಹೌದು ಹೌದು, ಮ್ಯಾಕ್ಸಿ ಮಿಕ್ಸಿ ಪೆಪ್ಸಿ ಸೆಕ್ಸಿ, ಒಟ್ಟ ನೀ ಅಂತೂ ಅದಿ, ಒಟ್ಟ ಫುಲ್ ಫಾರ್ಮ್ನ್ಯಾಗ ಅದಿ. ಒಟ್ಟ ನಿನ್ನಂತೂ ನಂಬಿದೇವು ನಾವು. ಒಟ್ಟ ಇವತ್ತು ನೀ ತಿರ್ ತಿರ್ಗಾಡ್ ಬಡ್ ತಿರ್ಕೊಂತನ ಹಚ್ಚಿ ಬಿಡಕ್ಕೆ ಇವ್ರನ್ನ ಆರಾರ್ದವ್ರನ್ನ. ಒಟ್ಟ ನಾನು ಆಡ್ತಾನೆ, ನೀನು ಆಡ್ತಾನೆ, ಒಟ್ಟು ಎಲ್ಲಾರು ಕೂಡ ತಿರ್ಗಾಡಿ ಹಚ್ಚಿ ತಿರ್ ತಿರ್ಗಾಡ್ ಬಿಡ್ ತಿರ್ಕೊಂತನ ಹಚ್ಚಿ ಬಿಡ್ ಬಿಡ್ನು. ಇವತ್ತು ಏನಾದ್ರೂ ಮ್ಯಾಚ್ ನಮ್ದ. ಜೈ R C B. ಇದಕ್ಕೆ ನೀವೇನಂತೀರಪ್ಪ?
No, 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 no.
Comment ಮಾಡ್ರಿ. ಹಂಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಮರಿಬೇಡ್ರಿ.